ರೈತರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಕೃಷಿ ಸಮಾವೇಶದಲ್ಲಿ ಮೆಣಸಿನಕಾಯಿ ಬೆಳೆ ಉತ್ಪಾದನೆ ಹೆಚ್ಚಳ, ರೈತರ ಆದಾಯ ಹೆಚ್ಚಳದ ಕುರಿತು ರೈತರಿಗೆ ಮಾಹಿತಿ ಕೊಡಲಾಯಿತು.
ಜಿಲ್ಲೆಗಳಾಗಿರ್ಬೋದು, ಅಂದರೆ ಹಲವಾರು ಸುಮಾರು ನಮ್ಮ ದೇಶ ಅಂದರೆ ಭಾರತ ದೇಶವು ಪರಿಣಾಮ ಮಾಡಲಿಕ್ಕೆ ಆಗೋದಿಲ್ಲ.
ಇದರ ಜೊತೆ ಜೊತೆಗೆ ಮೆಣಸಿನಕಾಯಿ ರಫ್ತು ಕುರಿತು ಸಹ ರೈತರಿಗೆ ಮಾಹಿತಿ ಕೊಡಲಾಯಿತು.
ಅದ್ರ ಜೊತೆ
ಇನ್ನು ಮೆಣಸಿನಕಾಯಿ ಕೃಷಿ ಸಮಾವೇಶದಲ್ಲಿ ಬಳ್ಳಾರಿ, ರಾಯಚೂರು, ವಿಜಯನಗರ, ಯಾದಗಿರಿ, ವಿಜಯಪುರ ಜಿಲ್ಲೆಯ ನೂರಾರು ರೈತರು ಭಾಗಿಯಾಗಿದ್ದರು. ಸುಸ್ಥಿರ ಮೆಣಸಿನಕಾಯಿ ಬೆಳೆ ಕುರಿತು ಕೀಟಶಾಸ್ತ್ರಜ್ಞರು ಡಾಕ್ಟರ್ ಅರುಣ್ ಕುಮಾರ್ ಹೊಸಮನಿ ರೈತರಿಗೆ ಮಾಹಿತಿಯನ್ನ ಕೊಟ್ಟರು. ಕೊರ್ಟೆವಾ ಅಗ್ರಿ ಸೈನ್ಸ್ನ India sales director Jitendra Joshi ಕಂಪನಿಯ ಕುರಿತು ಮಾಹಿತಿ ನೀಡಿದರು.
ಜಿಲ್ಲೆಗಳಾಗಿರ್ಬೋದು, ಅಂದರೆ ಹಲವಾರು ಸುಮಾರು ನಮ್ಮ ದೇಶ ಅಂದರೆ ಭಾರತ ದೇಶವು ಪರಿಣಾಮ ಮಾಡಲಿಕ್ಕೆ ಆಗೋದಿಲ್ಲ. ಅದ್ರ ಜೊತೆ.
ಇವತ್ತಿದು ಮೆಣಸಿನಕಾಯಿ ಸಮಾವೇಶ ಅಬ್ಜೆಕ್ಟಿವ್ ಏನಂತಾರೆ, ಈ ಮೀಟಿಂಗಿಗೆ ನಾವು ಬರೀ ಕಂಪ್ನಿದವರು ಅಷ್ಟೇ ಇಲ್ಲ, ಈ ಮೀಟಿಂಗಲ್ಲಿ ರೈತರು ಇದ್ದಾರೆ, ಆಮೇಲೆ ಸೈಂಟಿಸ್ಟ್ ಇದ್ದಾರೆ, ರಿಟೇಲರ್ಸ್ ಇದ್ದಾರೆ, ಒಳ್ಳೆ ಫಾರ್ಮರ್ಸ್, ಪ್ರೋಗ್ರೆಸಿವ್ ಫಾರ್ಮರ್ಸ್ ಇದ್ದಾರೆ. ಆಲ್ಮೋಸ್ಟ್ 6 ಡಿಸ್ಟಿಕ್ಕಿಂದ ಇಲ್ಲಿ ಇವತ್ತು ಈ ಮೀಟಿಂಗಿಗೆ ಬಂದಿದ್ದಾರೆ. ನಮ್ಮದು ಅಬ್ಜೆಕ್ಟಿವ್ ಉದ್ದೇಶ ಏನಂತಂದರೆ, ಮೆಣಸಿನಕಾಯಿ ಬೆಳೆ ಉತ್ಪನ್ನ ಹೆಂಗೆ ಜಾಸ್ತಿ ಮಾಡಬೇಕು, ಅದಕ್ಕೆ ಯಾವ ಟೈಪ್ ನಾವು ಮಾರಾಟ ಮಾಡಬೇಕು, ಜಾಸ್ತಿ ಆದಾಯ ಅಥವಾ ರಿಟರ್ನ್ಸ್ ಬರಬೇಕು ಅವರಿಗೆ, ಇದು ಮೇನ್ ಅಬ್ಜೆಕ್ಟಿವ್ ಇವತ್ತು. ಚಿಲ್ಲಿ ಅಥವಾ ಮೆಣಸಿನಕಾಯಿ ಗ್ರೋತ್ ಅದರ ಈಲ್ಡ್ ಬರಬೇಕಾದ್ರೆ ಇದು ಮುಖ್ಯ ಉದ್ದೇಶ. ಕೋರ್ಟೆವಾ ಕಂಪ್ನಿ ರೈತರ ಪರವಾಗಿ ಯಾವಾಗೂ ಕೆಲಸ ಮಾಡೋದು.
ಕೊರಟೆವ ಕಂಪ್ನಿಯವ್ರು ಬಂದುಬಿಟ್ಟು 25 ವರ್ಷದಿಂದ ಅವ್ರ ಮದ್ದುಗಳೆಲ್ಲ ನಾವು ಬಳಸ್ತಾ ಇದ್ದೀವಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾವೆ. ಇದರೊಳಗೆ ಮೇನ್ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಜಾಸ್ತಿ ಯೂಸ್ ಮಾಡೋದ್ರಿಂದ ಮನುಷ್ಯರಿಗೆ ಹಾನಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಹೆಚ್ಚು ಶ್ರಮ ವಹಿಸ್ತಾ ಇದೆ ಕಂಪ್ನಿ. ಚಿಲ್ಲಿ ಮೆಣಸಿನ್ಕಾಯಿ ಮ್ಯಾಗೆ ಭಾಳ ಇದು ಕಾಳಜಿ ತೊಳ್ತಾ ಇದ್ದಾರೆ. ಅದ್ರಾಗ ಇಲ್ಲಿ ಇನ್ನೂ ಒಂದು ಸ್ಪೆಷಲ್ ಏನು ಇವತ್ತಿನ ಪ್ರೋಗ್ರಾಮ್ ಅಂದರೆ, ರಾಯಚೂರ್ಲಿಂದ ಸೈಂಟಿಸ್ಟ್ಗಳು ಬಸವಣ್ಣಪ್ಪ ಆಗಿರ್ಬೋದು, ದೊಡ್ಡ ಮನೆ ಆಗಿರ್ಬೋದು, ಕಾರ್ಟಿವಾ ಕಂಪ್ನಿಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸೈಂಟಿಸ್ಟು ರೈತರಿಗೆ ಯಾವ ರೀತಿ ಕೆಮಿಕಲ್ಸ್ ಯೂಸ್ ಮಾಡಬೇಕು ಅಂತಂದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಕೊಡ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.